ಮಂಗಳವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಚಿತ್ರದುರ್ಗ ನಗರದ ಏಕನಾಥೇಶ್ವರಿ ದೇವಸ್ಥಾನದ ಬಳಿ ಹಗಲು ಕಗ್ಗೊಲೆ ಮಾನ್ಯ ಮತ್ತಿ ತಿಮ್ಮಣ್ಣ ನಾಯಕ ಅವರ ವೃತ್ತಕ್ಕೆ ಚಾಲನೆ ನೀಡಲಾಯಿತು. ಖ್ಯಾತ ಕಾದಂಬರಿಕಾರ ಬಿಎಲ್ ವೇಣು ಟೇಪ್ ಕಟ್ ಮಾಡುವ ಮೂಲಕ ಸರ್ಕಲ್ಗೆ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಸಾಹಿತಿ ಬಿಎಲ್ ವೇಣು, ಚಿತ್ರದುರ್ಗದ ಪಾಳೆಗಾರರ ಪರಂಪರೆಯಲ್ಲಿ ಮತ್ತಿ ತಿಮ್ಮಣ್ಣ ನಾಯಕ ಅಗ್ರಜ, ಆತನ ಸಾಧನೆಗಳು ಕೂಡ ಮೆಚ್ಚುಗೆ ಪಡೆಯುವಂಥದ್ದು ಎಂದರು. ಈ ವೇಳೆ ನಗರಸಭೆ ಅಧ್ಯಕ್ಷೆ ಎಸ್ಪಿ ಅನಿತಾ, ಸದಸ್ಯರಾದ ದೀಪಕ್, ಮುಖಂಡರಾದ ಬಿ ಕಾಂತರಾಜ್, ಪಾಪೇಶ್ ನಾಯಕ್, ಸಂದೀಪ್ ಮದಕರಿ ಸೇರಿ ಹಲವರಿದ್ದರು.
ಬರ್ತಾ ಇದೆ. ಆದ್ರೆ ಕಾಂತರಾಜ್ ಸರ್ ಅವರು, ಗೋಪಾಲಸ್ವಾಮಿ ಸರ್ ಮತ್ತೆ ನಗರಸಭೆಯವರ ಪ್ರಯತ್ನದಿಂದ ಈ ಚಿತ್ರದುರ್ಗದ ಮೊದಲ ರಾಜ ನಾಯಕ ಅರಸ ಮತ್ತಿ ತಿಮ್ಮಣ್ಣ ನಾಯಕರ ಒಂದು ಸರ್ಕಲ್ ಇವತ್ತು ಸ್ಥಾಪನೆ ಆಗಿದೆ. ಇವತ್ತು ಐತಿಹಾಸಿಕವಾದಂತಹ ಒಂದು ಕ್ಷಣ ಅಂತ ನಾನು ಭಾವಿಸ್ತೇನೆ. ಯಾಕೆಂತ ಹೇಳಿದ್ರೆ, ಆಂಧ್ರದಿಂದ ಬಂದ್ಬಿಟ್ಟು ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದು ನಂತರದಲ್ಲಿ ಬಿಳಿಚೋಡು, ನಿರ್ತಡಿ, ಮತ್ತಿ, ಹಿರಿಯೂರು, ಚಿತ್ರದುರ್ಗಕ್ಕೆ ಕೊನೆಯದಾಗಿ ಬಂದು ಅವರು ಸಂಸ್ಥಾನವನ್ನು ಸ್ಥಾಪನೆ ಮಾಡಬೇಕಾದ್ರೆ ಮತ್ತಿ ತಿಮ್ಮಣ್ಣ ನಾಯಕನ ಶೌರ್ಯ, ಸಾಹಸ, ಆತನ ಧೀರೋದಾತ್ತತೆ ಎಂತದ್ದು ಅಂತ ಹೇಳ್ಬಿಟ್ಟು ನಾವು ಗಮನಿಸಬೇಕಾಗುತ್ತೆ. ಒಂದು ಫ್ಯಾಮಿಲಿಯನ್ನ ಕಟ್ಟುವಂಥದ್ದು ಅಷ್ಟು ಸುಲಭ ಅಲ್ಲ, ಒಂದು ಮನೆಯನ್ನ ಕಟ್ಟೋದು. ಹಾಗಾಗ್ಬಿಟ್ಟು ಇನ್ನೂರ ಹನ್ನೊಂದು ವರ್ಷಗಳ ಸಂಸ್ಥಾನಕ್ಕೆ ಅಡಿಪಾಯ ಹಾಕದಂತವನು ಅಂತ ಹೇಳಿದ್ರೆ ಅದು ರಾಜ ಮತ್ತಿ ತಿಮ್ಮಣ್ಣ ನಾಯಕ. ಆ ಅಡಿಪಾಯವನ್ನ ಹಾಕಬೇಕಾದ್ರೆ, ಆ ಬೇಸ್ಮೆಂಟ್ ಅನ್ನ ಹಾಕಬೇಕಾದ್ರೆ, ಭದ್ರ ಬುನಾದಿಯನ್ನ ಹಾಕಬೇಕಾದ್ರೆ ಮತ್ತಿ ತಿಮ್ಮಣ್ಣ ನಾಯಕರು ಎದುರಿಸಿದಂತಹ ಸವಾಲು ನೂರಾರು. ವಿಜಯನಗರ ಸಾಮ್ರಾಟರನ್ನೇ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎದುರಾಕೊಂತಾರೆ. ಸಾಳು ನರಸಿಂಹ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಎಲ್ಲರನ್ನೂ ಎದುರಾಕೊಂಡು ಈತ ಸಂಸ್ಥಾನವನ್ನ ಪ್ರಾರಂಭ ಮಾಡ್ತಾನೆ. ಅವರಿಂದನೇ ಹಗ್ಗಲು ಕಗ್ಗೊಲೆ ಮಾನ್ಯ ಅಂತಕ್ಕಂಥ ಬಿರುದನ್ನ ಪಡ್ಕೊಳ್ತಕ್ಕಂಥದನ್ನ ನಾವು ನೋಡ್ತೇವೆ. ಆಯ್ತಾ, ನನ್ ಕೈಲಿ ಆಗಲ್ಲ, ಕಲಬುರಗಿ ಕೋಟೆಯನ್ನ ಉಳಿಸ್ಕೊಡ್ ಬಾರಪ್ಪ, ನನಗೆ ಬೇಕು ಅಂತ ಹೇಳ್ಬಿಟ್ಟು ಕರೆದಾಗ ಓಡೋಗಿ ಮತ್ತಿ ತಿಮ್ಮಣ್ಣ ನಾಯಕ ಕಲಬುರಗಿ ಕೋಟೆಯನ್ನ ಗೆದ್ಕೊಟ್ಟು ಹಗಲು ಕಗ್ಗೊಲೆಯ ಮಾನ್ಯ ಅಂತ ಹೇಳ್ಬಿಟ್ಟು ಬಿರುದನ್ನ ಪಡಿತಾನೆ. ಇಷ್ಟಿದ್ದು ಕೂಡ ಚಿತ್ರದುರ್ಗದ ಜನರ ಒಂದು ಮೋಸದಿಂದ, ಒಂದು ಸುಳ್ಳಿನಿಂದ ಅದೇ ಮತ್ತಿ ತಿಮ್ಮಣ್ಣ ನಾಯಕ ವಿಜಯನಗರದಲ್ಲಿ ಏನಾಗ್ತಾನೆ, ಹತನಾಗ್ತಕ್ಕಂಥದ್ದು ಅಥವಾ ಸಾವನ್ನಪ್ತಕ್ಕಂಥದ್ದನ್ನ ನಾವು ಗುರುತಿಸ್ತೇವೆ. ಚಿತ್ರದುರ್ಗಕ್ಕೆ ಒಳ್ಳೇದು ಮಾಡಿದ್ರೆ ಖಂಡಿತ ಅದು ಹೆಸರು ಶಾಶ್ವತವಾಗಿ ಮಾಡುತ್ತೆ. ಅದಕ್ಕೆ ಇಂಥ ರಾಜರೇ ಸಾಕ್ಷಿಯಾಗಿ ನಾವು ನೋಡ್ತೇವೆ. ನಮ್ಮ ಹದಿಮೂರು ಜನ ಅರಸರಲ್ಲಿ ನಾಯಕ ಅರಸರು ಇವರು ಪಾಳೆಯಗಾರರಿಗಿಂತಲೂ ದೊಡ್ಡರು ಇವರು. ಶ್ರೀಮನ್ ಮಹಾನಾಯಕಾಚಾರ್ಯ ಅನ್ನುವಂತಹ ಬಿರುದನ್ನ ಇಟ್ಟುಕೊಂಡು ಇನ್ನೂರ ಹನ್ನೊಂದು ವರ್ಷಗಳ ಕಾಲ ಹದಿಮೂರು ಜನ ನಾಯಕ ಅರಸರು ಚಿತ್ರದುರ್ಗ ಸಂಸ್ಥಾನವನ್ನ ಅವರು ಆಳ್ವಿಕೆ ಮಾಡಿರ್ತಕ್ಕಂಥದ್ದು. ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತದಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಲ್ಲಿ ಒಂದು ನಾಯಕ ಅರಸರ ಬಗ್ಗೆ ಸಾಲು ಸಾಲು ಕಾದಂಬರಿಗಳನ್ನ ಬರೆದ ಕಾದಂಬರಿಕಾರರು ಅಂತ ಹೇಳಿದ್ರೆ ಅದು ಬಿ ಎಲ್ ವೇಣು ಸರ್ ಅವರು. ಚಿತ್ರದುರ್ಗಕ್ಕೆ ಅವರು ಸೇವೆ ಮಾಡಿದ್ದಾರೆ, ಅವರ ಹೆಸರನ್ನ ಶಾಶ್ವತವಾಗಿದೆ. ನನ್ನೊಂದು ಆಸೆ ಏನಪ್ಪಾ ಅಂತಂದ್ರೆ, ಅವರು ಜೀವಂತವಾಗಿದ್ದಾಗಲೇ ಇನ್ನು ನಾಲ್ಕೈದು ಜನರ ರಾಜರ ರಾಣಿಯರ ಸ್ಮಾರಕಗಳು ಚಿತ್ರದುರ್ಗದಲ್ಲಿ ಸ್ಥಾಪನೆ ಆಗಬೇಕು ಅವರ ಕಾಲದಲ್ಲಿ ಅಂತ ಹೇಳ್ಬಿಟ್ಟು ನಾನು ಆಸೆ ಪಡ್ತೇನೆ. ನೆಕ್ಸ್ಟ್ ನಮಗೆ ಭರಮಣ್ಣ ನಾಯಕ ಆಗಿರಬಹುದು, ಹಿರೇ ಮದಕರಿ ನಾಯಕ ಆಗಿರಬಹುದು, ಗಂಡೋಬಳವ ನಾಗತಿ ಆಗಿರಬಹುದು, ಇವರೆಲ್ಲರ ಸರ್ಕಲ್ಗಳು, ವೃತ್ತಗಳು ಮತ್ತು ಪ್ರತಿಮೆಗಳು ಸ್ಥಾಪನೆ ಆಗಬೇಕು. ಇದು ನಾವು ಹೇಳೋದಲ್ಲ, ಇದು ಅವರ ಹಕ್ಕು. ಅವರು ಈ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ, ಇತಿಹಾಸವನ್ನು ನಿರ್ಮಿಸಿದ್ದಾರೆ, ಅದನ್ನ ಉಳಿಸುವಂತಹ ಒಂದು ಜವಾಬ್ದಾರಿ ನಮ್ಮ ಮೇಲಿದೆ. ಕೇವಲ ನಾಯಕರಿಗಷ್ಟೇ ಅವರು ಅರಸರಲ್ಲ, ಅವರ ಆಳ್ವಿಕೆಯಲ್ಲಿ ಎಲ್ಲಾ ಜಾತಿ ಜನಾಂಗ ಧರ್ಮದವರು ಕೂಡ ಕೆಲಸ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಈ
ಅವರು ಕೋಟೆ ಕಟ್ತಾ ಇರ್ತಾರೆ, ಆ ಕೋಟೆ ಎಲ್ಲ ಬಿದ್ದೋಗ್ತಾ ಇರ್ತೈತೆ ಕೋಟೆ ಸಾಲು. ಯಾಕೆ ಹಿಂಗೆ ನಿಲ್ತಾ ಇಲ್ಲಲ್ಲ, ಬೆಳಕರಸತಿ ಕೋಟೆ ಸಾಲು ಇರಲ್ಲ ಅಂದಾಗ ಹಳೆ ಪಾಯ್ಕದ ಗಿರಿಯಪ್ಪ ಅಂತ ಇರ್ತಾನೆ. ಅವನು ಹೇಳ್ತಾನೆ ಶಾಸ್ತ್ರನ, ಇಲ್ಲ ಇಲ್ಲಿ ಒಬ್ಳು ದೇವತೆ ಇದ್ದಾಳೆ, ಅವಳು ನೀವು ಮರೆತು ಬಿಟ್ಟಿದ್ದೀರಾ, ಅವಳನ್ನ ಇದ್ ಮಾಡಿದ್ರೆ ಸ್ಮರಿಸಿದ್ರೆ ಉದ್ಧಾರ ಆಗ್ತಾರೆ ಅಂದಾಗ ಹುಡುಕ್ ನೋಡ್ತಾರೆ. ಗುಹಾಂತರ ದೇವಾಲಯಗಳವೆಲ್ಲ ಕಲ್ಲಿನಲ್ಲಿ ಮುಡಿದಿರೋ ಏಕಾಂತೇಶ್ವರಿ ಕಾಣಿಸ್ತಾಳೆ. ಅವಳಿಗೆ ಅಮ್ಮ ದೇವಸ್ಥಾನ, ಈ ಮತ್ತಿ ತಿಮ್ಮಣ್ಣ ನಾಯಕರ ದೇವಸ್ಥಾನ, ನಲವತ್ತಡಿ ದೀಪಸ್ತಂಭ, ನಲವತ್ತಡಿ ಆ, ಇದು ಉಯ್ಯಾಲೆ ಕಂಬ, ಇವನ್ನೆಲ್ಲ ಕಟ್ಟಿಸ್ಕೊಡ್ತಾರೆ. ನಾನು ಮರೆತು ಬಿಟ್ಟಿದ್ದೆ ಅದು, ಮಹಾಂತೇಶ್ ಅವರು ನೆನಪು ಮಾಡಿದ್ದು ಬಹಳ ಸಂತೋಷ. ಇದ್ರ ಬಹಳ ಮುಖ್ಯವಾಗಿ ಇವತ್ತು ನಾವು ಸ್ಮರಿಸಬೇಕಾಗಿರೋದು, ನಾನು ನಾನು ಇಷ್ಟೆಲ್ಲ ಐತಿಹಾಸಿಕ ಕಾದಂಬರಿಗಳು ಬರೆದಿದ್ದೀನಿ ಅಂದ್ರೆ ಅದಕ್ಕೆ ಲಕ್ಷ್ಮಣ ತೆಲಗಾವಿ ಅವರ ಕಾರಣ, ಲಕ್ಷ್ಮಣ ತೆಲಗಾವಿ ಅವರ ಕಾರಣ. ನಾನೇನಾದ್ರೂ ಇವತ್ತು ಹೆಸರು ಮಾಡಿದ್ರೆ ಅದಕ್ಕೆ ಭಾಗ ಅವ್ರಿಗೋಗುತ್ತೆ, ಲಕ್ಷ್ಮಣ ತೆಲಗಾವಿ ಅವರಿಗೆ, ಹುಲ್ಲೂರು ಶ್ರೀನಿವಾಸ ಜೋಯಿಸರಿಗೆ, ಎಂ ಎಸ್ ಪುಟ್ಟಣ್ಣನವರಿಗೆ. ಅದರಿಂದ ನಾನು ಯಾವತ್ತೂ ಏನೇ ನಾನು ಕಿಂಚಿತ್ ಏನಾದ್ರೂ ಹೆಸರು ಮಾಡಿದ್ರೆ ಅದ್ರದ ಪ್ರತಿಫಲ ಕೂಡ ನಮ್ಮ ಲಕ್ಷ್ಮಣ ತೆಲಗಾವಿ ಸಲ್ಲಬೇಕಾಗಿರೋದು. ಅವ್ರನ್ನ ಸ್ಮರಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಇಷ್ಟು ವಿಷಯ ನಿಮ್ಗೆ ತಿಳಿಸ್ಬೇಕು ಅಂತ ಇತ್ತು ಮನಸ್ಸಲ್ಲಿ. ಬಹಳ ಮುಖ್ಯವಾಗಿ ನನಗೆ ಬಹಳ ಸಂತೋಷದ ವಿಷಯ ಅಂದ್ರೆ ಯುವಕ ಯುವತಿಯರೆಲ್ಲ ನೀವು ಇಷ್ಟೊಂದು ಜನ ಸೇರಿರೋದು. ಯಾಕೆಂದ್ರೆ ನಿಮಗೆ ಬೇಕಾಗಿರೋದು ಇತಿಹಾಸ ನೀವೇ ತಿಳ್ಕೊಬೇಕಾಗಿರೋದು. ಇದನ್ನೆಲ್ಲ ಇಂಥ ಸಂದರ್ಭ ಕಲ್ಪಿಸಿಕೊಟ್ಟ ನಗರಸಭೆಯವರಿಗೂ ನಮ್ಮ ಕಾಂತರಾಜ್ ಅವರಿಗೂ ಗೋಪಾಲ ಸ್ವಾಮಿ ನಾಯಕರವರಿಗೂ ನಾನು ಮತ್ತೊಮ್ಮೆ ಅಭಿನಂದಿಸುತ್ತೇನೆ.